ನಾಳೆಯೇ ಬಿಜೆಪಿ ಅಭ್ಯರ್ಥಿಗಳ ಲಿಸ್ಟ್ ಘೋಷಣೆಯಾಗುವ ಸಾಧ್ಯತೆ ಇದೆ. ಇವತ್ತು ಫೈನಲ್ ಆಗಲಿದೆ ಬಿಜೆಪಿ ಅಭ್ಯರ್ಥಿಗಳ ಲಿಸ್ಟ್ ಅಂತ ಹೇಳಿ ಹೇಳಲಾಗ್ತಾ ಇದೆ. ನಿನ್ನೆ ಒಂದೊಂದು ಕ್ಷೇತ್ರಕ್ಕೆ 2 ಹೆಸರನ್ನ ಫೈನಲ್ ಮಾಡಲಾಗಿತ್ತು. ಇವತ್ತು ಒಂದು ಹೆಸರನ್ನ ಫೈನಲ್ ಮಾಡಲಿದ್ದಾರೆ ನಾಯಕರು. ಪ್ರಧಾನಿ ಮೋದಿಯವರ ಗಮನಕ್ಕೆ ತಂದು ನಾಳೆ ಪಟ್ಟಿಯನ್ನ ಅನೌನ್ಸ್ ಮಾಡುವಂತಹ ಸಾಧ್ಯತೆ ಇದೆ. ನಿನ್ನೆ ಸಂಜೆಯಿಂದಲೂ ಕೂಡ ಬಿಜೆಪಿ ನಾಯಕರು ಮ್ಯಾರಥಾನ್ ಮೀಟಿಂಗ್ ಅನ್ನ ಕೂಡ ನಡೆಸ್ತಾ ಇದ್ದಾರೆ. ಯಾರ ಹೆಸರನ್ನ ಅಂತಿಮವಾಗಿ ಘೋಷಣೆ ಮಾಡ್ತಾರೆ ಅನ್ನುವಂತಹ ಪ್ರಶ್ನೆ ಇದೀಗ ಎಲ್ಲರಲ್ಲೂ ಕೂಡ ಕಾಡ್ತಾ ಇರುವಂತದ್ದು. ಅಮಿತ್ ಶಾ, ಜೆಪಿ ನಡ್ಡಾ, ಬಿಎಲ್ ಸಂತೋಷ್ ಸಮ್ಮುಖದಲ್ಲಿ ಸಭೆ ಕೂಡ ಆಗಿದೆ. ಮಾಜಿ ಸಿಎಂ ಬಿಎಸ್ವೈ, ರಾಜ್ಯಾಧ್ಯಕ್ಷ BYVijayendra, ಇನ್ನು ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು, ಆರ್ ಅಶೋಕ್, ಕೋಟಾ ಶ್ರೀನಿವಾಸ್ ಪೂಜಾರಿ, ಪ್ರಹ್ಲಾದ್ ಜೋಶಿ ಮತ್ತಿತರರು ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ರು. ನಿನ್ನೆ ಕೋರ್ ಕಮಿಟಿ ಸಭೆಯನ್ನ ಕೂಡ ನಡೆಸಿದ್ದಾರೆ ಬಿಜೆಪಿ ನಾಯಕರು. ನಾಳೆ ಮೋದಿಯವರ ನೇತೃತ್ವದಲ್ಲಿ ಕೇಂದ್ರ ಬಿಜೆಪಿ ಚುನಾವಣಾ ಸಮಿತಿಯ ಸಭೆ ಕೂಡ ಇದೆ. ಸರ್ವೆ, ಸ್ಥಳೀಯ ನಾಯಕರ ಅಭಿಪ್ರಾಯ ಎಲ್ಲವನ್ನು ಕೂಡ ಸಂಗ್ರಹಿಸಿಕೊಂಡು ಆನಂತರವಾಗಿ ಆಯ್ಕೆ ಮಾಡಲಾಗುತ್ತೆ. ಒಬ್ಬರ ಹೆಸರನ್ನ ಫೈನಲ್ ಮಾಡಲಾಗುತ್ತೆ. ಸರ್ವೆ ಏನು ಹೇಳುತ್ತೆ, ಯಾವ ಕ್ಷೇತ್ರದಲ್ಲಿ ಯಾವ ಅಭ್ಯರ್ಥಿಯ ಬಲ ಇದೆ, ಸೊ ಇವೆಲ್ಲವನ್ನು ಕೂಡ ನೋಡಿಕೊಂಡು ಆನಂತರವಾಗಿ ಒಬ್ಬರ ಹೆಸರನ್ನ ಫೈನಲ್ ಮಾಡುವಂತಹ ಸಾಧ್ಯತೆ ಇದೆ. ಮೊದಲ ಹಂತದಲ್ಲಿ 13 ಕ್ಷೇತ್ರಗಳಿಗೆ ಅಭ್ಯರ್ಥಿಯ ಘೋಷಣೆಯ ಸಾಧ್ಯತೆ ಇದೆ. ಎಸ್, ಇನ್ನು ಟಿಕೆಟ್ ಪಡೆಯುವಂತಹ ಹಾಲಿ ಸಂಸದರು ಯಾರು ಅಂತ ಹೇಳಿ ಕೂಡ ಒಂದೊಂದೇ ನೋಡ್ತಾ ಹೋಗೋದಾದ್ರೆ, ನಳಿನ್ ಕುಮಾರ್ ಕಟೀಲ್ ಅವರು ಮಂಗಳೂರು 3 ಬಾರಿ ಇವರು ಸಂಸದರಾಗಿರುವಂಥದ್ದು. ತೇಜಸ್ವಿ ಸೂರ್ಯ ಅವರ ಹೆಸರು ಕೂಡ ಇರುವಂಥದ್ದು ಬೆಂಗಳೂರು ದಕ್ಷಿಣ ಭಾಗದಿಂದ. ಇನ್ನು PC Mohan ಅವರು ಬೆಂಗಳೂರು ಸೆಂಟ್ರಲ್, ನಾರಾಯಣಸ್ವಾಮಿ ಅವರು, ಜೊತೆಗೆ ಶೋಭಾ ಕರಂದ್ಲಾಜೆ ಉಡುಪಿ ಚಿಕ್ಕಮಗಳೂರು 2 ಬಾರಿ ಸಂಸದೆಯಾಗಿದ್ದಾರೆ. ಇನ್ನು ಪ್ರತಾಪ್ ಸಿಂಹ ಮೈಸೂರು 2 ಬಾರಿ ಈಗಾಗಲೇ ಸಂಸದರಾಗಿರುವಂಥದ್ದು. ಮೂರನೇ ಬಾರಿಯೂ ಕೂಡ ಇವರಿಗೆ ಚಾನ್ಸಸ್ ಅನ್ನ ನೀಡುವಂಥದ್ದು ಅಂತಂದ್ರೆ ಈ ಬಾರಿಯೂ ಕೂಡ ಇವರಿಗೆ ಟಿಕೆಟ್ ಅನ್ನ ನೀಡಲಾಗತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. BY Raghavendra ಅವರು ಶಿವಮೊಗ್ಗ ಈ ಒಂದು ಕ್ಷೇತ್ರದಲ್ಲಿ 3 ಬಾರಿ ಸಂಸದರಾಗಿದ್ದಾರೆ. ಇನ್ನು ಮುನಿಸ್ವಾಮಿ ಅವರು ಕೋಲಾರ ಭಾಗದಲ್ಲಿ ಇನ್ನು ಮೊದಲ ಬಾರಿಗೆ ಸಂಸದರಾಗುವಂಥದ್ದು. ಇನ್ನು GM Siddeshwara ಅವ್ರಿಗೂ ಕೂಡ ಈ ಬಾರಿ ಚಾನ್ಸಸ್ ಅನ್ನ ನೀಡುವಂತಹ ಸಾಧ್ಯತೆ ಇರುವಂಥದ್ದು. ಪ್ರಹ್ಲಾದ್ ಜೋಶಿ ಅವರು ಹುಬ್ಬಳ್ಳಿ ಧಾರವಾಡ 3 ಬಾರಿ ಈಗಾಗಲೇ ಸಂಸದರು ಕೂಡ ಆಗಿರುವಂಥದ್ದು. ಇನ್ನು ಹೊಸದಾಗಿ ಯಾರಿಗೆ ಟಿಕೆಟ್ ಅನ್ನ ನೀಡ್ತಾರೆ, ಇವರೆಲ್ಲರೂ ಕೂಡ ಆಲ್ರೆಡಿ ಒಂದೊಂದು ಬಾರಿ ಅಥವಾ 2 ಬಾರಿ 3 ಬಾರಿ ಸಂಸದರಾಗಿರುವಂಥದ್ದು ಇಷ್ಟೋ ತನಕ ಹೇಳಿದವರೆಲ್ಲ. ಈಗ ಹೊಸದಾಗಿ ಯಾರಿಗೆ ಟಿಕೆಟ್ ಅನ್ನ ನೀಡ್ತಾರೆ ಅಂತ ಹೇಳಿ ಇನ್ನು ಲೋಕಸಭೆಯ ಚುನಾವಣೆಗೆ ಅಂತ ಹೇಳಿ ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿ ಭಾಗದಿಂದ ಅಂತ ಹೇಳಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಇನ್ನು ಬಸವರಾಜ ಬೊಮ್ಮಾಯಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹರಿಪ್ರಕಾಶ್ ಕೋಣೆಮನೆ ಅವರ ಹೆಸರು ಕೂಡ ಈಗಾಗಲೇ ಉತ್ತರ ಕನ್ನಡ ಭಾಗದಲ್ಲಿ ಅವರನ್ನು ನಿಲ್ಲಿಸಬಹುದು ಅನ್ನುವಂತಹ ಮಾತುಗಳು ಕೂಡ ಈಗಾಗಲೇ ಕೇಳಿ ಬರ್ತಾ ಇದೆ.